ನಮಸ್ಕಾರ ಕನ್ನಡ ಜನತೆಗೆ. ಇವತ್ತು ನಾವು ಪುಂಡಿ ಪಲ್ಯ ಚಟ್ನಿ ಮಾಡೋಣ ಬನ್ನಿ. ಮೊದಲು ಪುಂಡಿ ಪಲ್ಯವನ್ನು ಬಿಡಿಸಿಕೊಳ್ಳಬೇಕು. ನೀರಿನಲ್ಲಿ ತೊಳೆದುಕೊಳ್ಳಬೇಕು. ಸ್ವಲ್ಪ ಕರಿಬೇವನ್ನು ತೊಳೆದುಕೊಳ್ಳಬೇಕು. ಒಣ ಮೆಣಸಿನಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಅವೀಜ, ಮೆಂತ್ಯ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು. ಚಟ್ನಿಗೆ ಬೇಕಾದ ಸಾಮಾನುಗಳು. ಪಾತ್ರೆ ಇಟ್ಟು ಹುರಿದುಕೊಳ್ಳಬೇಕು. ಉದ್ದಿನಬೇಳೆ, ಕಡಲೆಬೇಳೆಯನ್ನು ಸ್ವಲ್ಪ ಹುರಿದುಕೊಳ್ಳಬೇಕು. ಇನ್ನೊಂದು ಪಾತ್ರೆಗೆ ತೆಗೆದುಕೊಳ್ಳಬೇಕು. ಮೆಂತ್ಯ, ಅವೀಜ, ಜೀರಿಗೆ ಹುರಿದುಕೊಳ್ಳಬೇಕು. ಪಾತ್ರೆಗೆ ತೆಗೆದುಕೊಳ್ಳಬೇಕು. ಒಣಮೆಣಸಿಕಾಯಿ ಎಣ್ಣೆ ಹಾಕಿ ಹುರಿದುಕೊಳ್ಳಬೇಕು. ಅದನ್ನು ಕೂಡ ಇನ್ನೊಂದು ಪ್ಲೇಟಿಗೆ ತೆಗೆದುಕೊಳ್ಳಬೇಕು. ಸ್ವಲ್ಪ ಕರಿಬೇವು ಕೂಡ ಫ್ರೈ ಮಾಡಿ ತೆಗೆದುಕೊಳ್ಳಬೇಕು. ಪುಂಡಿ ಪಲ್ಯವನ್ನು ಫ್ರೈ ಮಾಡಬೇಕು. ಪುಂಡಿ ಪಲ್ಯವನ್ನು ಈ ಹಂತಕ್ಕೆ ಬರೋವರೆಗೂ ತಾಳಿಸಿಕೊಳ್ಳಬೇಕು. ನಂತರ ಎಣ್ಣೆಯನ್ನು ಹಾಕಿ ತಾಳಿಸಿಕೊಳ್ಳಬೇಕು. ಹುರಿದ ಸಾಮಾನುಗಳೆಲ್ಲ ಮಿಕ್ಸಿಗೆ ಹಾಕಬೇಕು. ಚೆನ್ನಾಗಿ ಕಲಿಸಬೇಕು. ತಾಳಿಸಿದ ಪಲ್ಯವನ್ನು ಒಂದು ರೌಂಡು ಮಿಕ್ಸಿಗೆ ಹಾಕಿ ತಿರುಗಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲವನ್ನು ಹಾಕಬೇಕು. ಉಳಿದ ಮಸಾಲೆ ಸಾಂಬಾರಿಗೆ, ಬೇಳೆಗೆ ಬರುತ್ತದೆ.
ಚಟ್ನಿಗೆ ಒಗ್ಗರಣೆಯನ್ನು ಕೊಡಬೇಕು. ಒಗ್ಗರಣೆಗೆ ರುಬ್ಬಿದ ಚಟ್ನಿಯನ್ನು ಹಾಕಿ ಕಲಿಸಬೇಕು.